ಸಚಿವ ಮಧು ಬಂಗಾರಪ್ಪ ತಮ್ಮ ಖಾತೆಗೆ ತಕ್ಕ ಘನತೆಯಲ್ಲಿ ಮಾತನಾಡಲಿ. ಅನಗತ್ಯವಾಗಿ ನಮ್ಮ ನಾಯಕರ ಬಗ್ಗೆ, ಬಿಎಸ್ ಯಡಿಯೂರಪ್ಪನವರ ಬಗ್ಗೆ ಮಾತನಾಡಿದರೆ ಸುಮ್ಮನಿರೋದಿಲ್ಲ ಎಂದು ಮಾಜಿ ಸಚಿವ ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಹರತಾಳು ಹಾಲಪ್ಪ ಹೇಳಿದರು. ಯಡಿಯೂರಪ್ಪ ಪಕ್ಷದ ರಾಜ್ಯಾಧ್ಯಕ್ಷರಾಗಿ, ಶಾಸಕನಾಗಿ, ಮುಖ್ಯಮಂತ್ರಿಗಳಾಗಿ ನಾಡಿಗೆ ಸಲ್ಲಿಸಿದ ಸೇವೆ ಗಮನಾರ್ಹವಾದದ್ದು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಜಿಲ್ಲೆಯ ಅಭಿವೃದ್ಧಿ, ಶಿಕ್ಷಣ ಸಚಿವರಾಗಿ ತಮ್ಮ ಇಲಾಖೆಯ ಆಗುಹೋಗುಗಳನ್ನು ಗಮನಿಸುವುದನ್ನು ಬಿಟ್ಟು ಯಡಿಯೂರಪ್ಪ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನಾಡೋದು ಖಂಡನೀಯ ಎಂದರು. ಇನ್ನು ಸಂಸದ ಬಿವೈ ರಾಘವೇಂದ್ರ ಜಿಲ್ಲಾದ್ಯಂತ ಹೆಚ್ಚುತ್ತಿರುವ ಭ್ರಷ್ಟಾಚಾರ, ವರ್ಗಾವಣೆ ದಂಧೆ ಬಗ್ಗೆ ಮಾತನಾಡಿದ್ದಾರೆ. ಅಂತಹದು ನಡೀತಿಲ್ಲ ಎಂದು ಕಾರ್ಯರೂಪದಲ್ಲಿ ತೋರಿಸುವುದನ್ನು ಬಿಟ್ಟು ಸಚಿವರು ಬಿಎಸ್ ಯಡಿಯೂರಪ್ಪ ಬಗ್ಗೆ ಇಲ್ಲ ಸಲ್ಲದನ್ನ ಹೇಳ್ತಿದ್ದಾರೆ. ಯಡಿಯೂರಪ್ಪ ಸೋತು ಮನೆಯಲ್ಲಿ ಕುಳಿತವರಲ್ಲ, ಅಧಿಕಾರ ಇದ್ದಾಗಲೇ ಚುನಾವಣಾ ರಾಜಕೀಯದಿಂದ ಸ್ವಯಂ ನಿವೃತ್ತಿಯನ್ನ ಪಡೆದವರು. ಇನ್ನು ಪಕ್ಷ ಸಂಘಟನೆಗಾಗಿ ಇಂದಿಗೂ ತೊಡಗಿಸಿಕೊಂಡಿದ್ದಾರೆ. ಅಂತವರ ಬಗ್ಗೆ ಮಾತನಾಡುವ ನೈತಿಕತೆ ಮಧು ಬಂಗಾರಪ್ಪಗೆ ಇಲ್ಲ. ತುಮರಿ ಸೇತುವೆಗೆ ಯಡಿಯೂರಪ್ಪ, ರಾಘವೇಂದ್ರ ಮನೆಯಿಂದ ದುಡ್ಡು ತಂದು ಹಾಕಿಲ್ಲ ಎಂದು ಹೇಳಿದ್ದಾರೆ. ಯಾರು ಮನೆಯಿಂದ ದುಡ್ಡು ತಂದು ಹಾಕೋದಿಲ್ಲ, ಬದಲಾಗಿ ಸರ್ಕಾರದಿಂದ ಹಣ ಮಂಜೂರು ಮಾಡಿಸಿ ಅಸಾಧ್ಯ ಎಂದುಕೊಂಡಿದ್ದ ತುಮರಿ ಸೇತುವೆಯನ್ನ ಸಾಧ್ಯ ಮಾಡಿಸಿದ ಹೆಗ್ಗಳಿಕೆ ರಾಘವೇಂದ್ರ ಅವರಿಗೆ ಸಲ್ಲುತ್ತದೆ ಎಂದು ಹೇಳಿದರು. ಇನ್ನು ಸೊರಬದಲ್ಲಿ ಕಳೆದ ಆರು ದಶಕಗಳಿಂದ ಒಂದು ಇಸ್ಪೀಟ್ ಕ್ಲಬ್ ಇರಲಿಲ್ಲ. ಆದರೆ ಮಧು ಬಂಗಾರಪ್ಪ ಶಾಸಕನಾದ ಮೇಲೆ ನಾಲ್ಕು ಇಸ್ಪ್ಲಿ ಇಸ್ಪೀಟ್ ಕ್ಲಬ್ ಆಗಿದೆ. ಇಸ್ಪೀಟ್ ಕ್ಲಬ್ನಲ್ಲಿ ಸಂಗ್ರಹವಾದ ಹಣ ಶಿರಸಿ ಮೂಲಕ ಬೆಂಗಳೂರಿನ ಮನೆ ಸೇರ್ತಿದೆ. ನಾನು ಶಾಸಕನಾಗಿದ್ದಾಗ, ಸಚಿವನಾಗಿದ್ದಾಗ ಎಸ್ ಬಂಗಾರಪ್ಪ, ಯಡಿಯೂರಪ್ಪ, ಕಾಗೋಡು ತಿಮ್ಮಪ್ಪ ಅವರ ವಿರುದ್ಧ ಯಾವತ್ತೂ ಮಾತನಾಡಿಲ್ಲ. ಮಧು ಬಂಗಾರಪ್ಪ ಶಾಸಕರಾದ ಮೇಲೆ ಸೊರಬ ಕ್ಷೇತ್ರ ತೀರಾ ಹಿನ್ನಡೆ ಅನುಭವಿಸ್ತಾ ಇದೆ. ಸಚಿವರು ಉಡಾಫೆ ಮಾತನಾಡೋದನ್ನ ಮೊದಲು ಬಿಡಬೇಕು ಅಂತ ಗುಡುಗಿದ್ರು.
Okay sir.
ಮಧು ಬಂಗಾರಪ್ಪನವರು ಇತ್ತೀಚೆಗೆ ಪ್ರೆಸ್ನವರಿಗೆ ಮಾತಾಡ್ತಾ ಮಾಧ್ಯಮದಲ್ಲೆಲ್ಲ ಬಂದಿದೆ, ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ಅಧ್ಯಕ್ಷರ ಬಗ್ಗೆ ಮಾತಾಡಿದ್ದಾರೆ ಮತ್ತು ನಮ್ಮ ಎಂ ಪಿ ರಾಘವೇಂದ್ರ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಏನೋ ರಾಜಕೀಯದಲ್ಲಿ ಮಾತಾಡಲಿ, ಮಾತಾಡಬೇಕಾಗ್ತದೆ, ಹೇಳಬೇಕಾಗತ್ತೆ. ಮಾತಾಡ್ತಾ ಮಾತಾಡ್ತಾ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ? ಯಡಿಯೂರಪ್ಪನವರು ಬೇರೆ ರಾಜಕಾರಣಿಗಳ ಥರ ಸೋತು ರಿಟೈರ್ಡ್ ಆದವರಲ್ಲ, ಚಲಾವಣೆಯಲ್ಲಿ ಇದ್ದಾಗಲೇ ರಾಜಕೀಯ ನಿವೃತ್ತಿ ಪಡೆದವರು, ಸೋತು ನಿವೃತ್ತಿ ಆದವರಲ್ಲ, ಜನ ನಿವೃತ್ತಿ ಮಾಡಿದ್ದಲ್ಲ, ಅವರೇ ಸ್ವಯಂ ನಿವೃತ್ತಿ ಆಗಿದ್ದಾರೆ. ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕತೆ ಮಧು ಬಂಗಾರಪ್ಪನವ್ರಿಗಿಲ್ಲ. ಅವ್ರು ಇನ್ನೂ ಅಷ್ಟು ದೊಡ್ಡವರಾಗಿಲ್ಲ, ಭಾಳ ಬೆಳಿಬೇಕಾಗಿದೆ. ಅವ್ರು ಇನ್ನೂ ಬೆಳೀಲಿ, ಆಮೇಲೆ ಅವ್ರು ಮಾತಾಡಲಿ. ಇನ್ನು ಶರಾವತಿ ಸೇತುವೆ ಬಗ್ಗೆ ಅಪ್ರಸ್ತುತವಾಗಿ ಮಾತಾಡಿದ್ದಾರೆ. ಏನು ಕ್ಷ ಯಡಿಯೂರಪ್ಪನವ್ರ ದುಡ್ಡ ಅದು ರಾಘವೇಂದ್ರ ಅವ್ರ ಕೈಯಿಂದ ಹಾಕಿದಾರ? ಸರ್ಕಾರದ ದುಡ್ಡು, ಸರ್ಕಾರದ ದುಡ್ಡಾಗೆ ಅಭಿವೃದ್ಧಿ ಮಾಡೋದ್ರಿ. ಸರ್ಕಾರದ ದುಡ್ಡಾಗೆ ರಸ್ತೆ, ರೋಡು, ದೇಶದ ಅಭಿವೃದ್ಧಿ, ಸೇತುವೆಗಳು, ಶಾಲೆಗಳು, ಕಾಲೇಜುಗಳು, ಆಸ್ಪತ್ರೆಗಳು ಆಗೋದು.
ಇವರು ಕೂಡ ತಂದು ಮಾಡಲಿ, ಅದನ್ನೇ ತರಬೇಕು ಅಂತ. ತಾಲೂಕಿನಲ್ಲಿ ಶಾಸಕರು ತರಬೇಕು ಓಡಾಡಿ, ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ತರಬೇಕು, ರಾಜ್ಯಕ್ಕೆ ಕೇಂದ್ರದಿಂದ ತರಬೇಕು, ರಾಜ್ಯ ಸರ್ಕಾರದವರು ಸರ್ಕಾರದ ದುಡ್ಡನ್ನೇ, ಜನರ ದುಡ್ಡನ್ನೇ ತರಬೇಕು. ಅದು ಬಿಟ್ಬಿಟ್ಟು ನಿಮ್ಮ ಕೈಯಿಂದ ದುಡ್ಡು ತಂದು ಹಾಕಿದ್ರ ಅಂತ ಹೇಳಿದ್ರೆ ಇದು ಅವರ ನಾಲೆಡ್ಜನ್ನು ತೋರಿಸುತ್ತೆ. ಸರಿಯಲ್ಲ ಇದು ಹೇಳಿದ್ದು. ಯಡಿಯೂರಪ್ಪನವ್ರ ಬಗ್ಗೆ ಹೇಳಿರೋದು ನಾನು ಖಂಡಿಸ್ತೇನೆ. ಮೊದಲೇ ಮಧು ಬಂಗಾರಪ್ಪನವರು ಅವ್ರ ಅಪ್ಪ ಅವ್ರ ಕಾಲದಿಂದ, ಪೂಜ್ಯ ಬಂಗಾರಪ್ಪನವರು ಇದ್ದರು, ಅವ್ರ ಕಾಲದಿಂದ ಅರವತ್ತು ವರ್ಷ ಆಯ್ತು ಹೆಚ್ಚು ಕಮ್ಮಿ ಆಡಳಿತ ಮಾಡ್ತಾ. ಇನ್ನೆರಡು ವರ್ಷ ಆದರೆ ಅರವತ್ತು ವರ್ಷ ಆಗುತ್ತೆ. ಅರವತ್ತು ವರ್ಷದಲ್ಲಿ ಬಂಗಾರಪ್ಪನವ್ರ ಕಾಲದಾಗಲಿ, ಕುಮಾರ್ ಬಂಗಾರಪ್ಪನವ್ರ ಕಾಲದಾಗಲಿ, ನಾನೊಂದು ಸ್ವಲ್ಪ ದಿನ ಅಲ್ಲಿ ಎಮ್ ಎಲ್ ಎ ಆಗಿದ್ದೆ. ನಮ್ಮ ಕಾಲದಲ್ಲಿ ಕ್ಲಬ್ಗಳಿಗೆಲ್ಲ ಪರ್ಮಿಷನ್ ಕೊಟ್ಟಿರಲಿಲ್ಲ. ಸೊರಬ ತಾಲೂಕು ಅನ್ನೋದು ಹಳ್ಳಿಗಳಿಗೆ ಪೂರ್ಣ ಪ್ರಮಾಣದ ಹಳ್ಳಿಗಳಿಂದ ಕೂಡಿದಂಥ ತಾಲೂಕು ಅದು. ಅಲ್ಲಿ ಕ್ಲಬ್ ಓಪನ್ ಮಾಡ್ತಾರೆ. ಆನ್ಮಟ್ಟಿ ಕೂಡ ಒಂದು ಸ್ವಲ್ಪ ದೊಡ್ಡ ಊರು, ಸೊರಬ ಇನ್ನೊಂದು ಸ್ವಲ್ಪ ದೊಡ್ಡ ಊರು, ತಾಲೂಕು ಕೇಂದ್ರ ಅಷ್ಟೇ. ಎಲ್ಲ ಹಳ್ಳಿಗಳ ಥರನೇ ಇದ್ದವು. ಅಲ್ಲೆಲ್ಲ ಕ್ಲಬ್ ಓಪನ್ ಮಾಡಿಕೊಂಡು ಅಲ್ಲಿಂದ ದುಡ್ಡನ್ನು ವಸೂಲಿ ಮಾಡಿ ಅದು ಸಿರ್ಸಿಗೆ ಹೋಗುತ್ತೆ ದುಡ್ಡು, ಸಿರ್ಸಿಯಿಂದ ಬೆಂಗಳೂರಿಗೆ ಹೋಗುತ್ತೆ. ಈ ವ್ಯವಸ್ಥೆಯನ್ನು ವಿದ್ಯಾ ಸಚಿವರಾಗಿ ಮೊದಲೇ ಏನು ಎಜುಕೇಷನ್ ಮಿನಿಸ್ಟರ್ ಆಗಿ ಅದನ್ನು ಹೇಳಕ್ಕೆ ಹೊರಟಿದ್ದಾರೆ. ನಾಲ್ಕ ಮೂರ, ನಾನು ಒಂದು ಕ್ಲಬ್ ಅಂತ ಹೇಳಿದ್ದೆ ಹಿಂದೆ, ಈಗ ಮೂರೋ ನಾಲ್ಕು ಕ್ಲಬ್ ನಡೀತಾ ಇದ್ದಾವೆ. ಅದರಲ್ಲಿ ವಸೂಲಿ ಮಾಡಿ ಆ ವಸೂಲಿ ಸಿರ್ಸಿಗೆ ಹೋಗ್ತದೆ. ಸಿರ್ಸಿಯಿಂದ ಸೀದಾ ಸೊರಬದಲ್ಲಿ, ಸೊರಬದ ಮನೆಗೆ ಹೋಗಲ್ಲ ಅದು, ಅದು ಸಿರ್ಸಿಗೆ ಹೋಗಿ ಸಿರ್ಸಿಯಿಂದ ಬೆಂಗಳೂರು ಮನೆಗೆ ಹೋಗುತ್ತೆ.